ಆ ಸೆಕೆಂಡ್ ಸಾಂಗು ಚೆನ್ನಾಗಿದೆ, ಬಟ್ ಕೆಲವೊಂದು ಹಳೆ ಥರ ಇದೆ ಅಂತ, ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಅಂತ? ಅಂದರೆ ಕೇಳಿದವ್ರಿಗೆ ಇಷ್ಟ ಆಗಿದೆ, ಬಟ್ ಇದು ಸ್ವಲ್ಪ ಹಳೆ ಥರ ಸಾಂಗ್ ಅಂತ ಅನಿಸ್ತಾ ಅನ್ನೋದು.
ಹೌದು, ಯಾಕಂದರೆ ಸಿನಿಮಾ ಬ್ಯಾಕ್ಡ್ರಾಪೇ 70s ಅಲ್ವಾ, ನಿಮಗೊಂದು ಒಂದು ರೆಟ್ರೋ ಫೀಲಿಂಗೇ ಕೊಡಬೇಕದು.
ಓಕೆ.
ನಿಮಗೊಂದು ಸಿನಿಮಾ ಒಳಗಡೆ ನೋಡ್ತಾ ಸಡನ್ನಾಗಿ ನಾನು ಯಾವುದೋ ಒಂದು ವೆಸ್ಟರ್ನ್ ಸಾಂಗ್ ತಂದ್ಬಿಟ್ಟೆ ಅಂತಂದರೆ ನಿಮ್ಗೆ ಕನೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಆ ಪ್ರಾಂತ್ಯದ್ದು ಆ ಮೂಡು, ಆ ಆಂಬಿಯನ್ಸ್ ಬಿಟ್ಟು ಹೊರಗಡೆ ಬರಬಾರ್ದು ಅನ್ನೋದು. ನೀವು ಹೇಳ್ದಂಗೆ ಇಡೀ ಸಿನಿಮಾ kaatera kaatera ಪ್ರಪಂಚದ್ದೇ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ನೀವು ಸಿನಿಮಾ ಒಳಗಡೆ ಟ್ರಾವೆಲ್ ಮಾಡ್ಬೇಕಾದ್ರೆ ಕೂಡ ಈ ಸಾಂಗ್ಗಳು ಬಂದಾಗ್ಲೂ ತುಂಬ ವೆರಿ ಆಪ್ಟಾಗಿ ಹೋಗುತ್ತೆ. ಈಗ ರಾಬರ್ಟ್ ಮಾಡಿದಾಗ ಏನಾಗಿತ್ತು, ನನ್ನ ಹತ್ರ 6 ಸಾಂಗ್ ಇತ್ತು, ಎಲ್ಲಾನು ಕಮರ್ಷಿಯಲ್ ಆಗೇ ಶೂಟ್ ಮಾಡ್ಬೇಕಾಯ್ದಂಥ ಸಾಂಗು. ಜೈ ಶ್ರೀರಾಮ್ ಆಗಿರ್ಬೋದು, ಅಥವಾ ಬೇಬಿ ಡ್ಯಾನ್ಸ್ ಫ್ಲೋರು, ಕಣ್ಣು ಹೊಡಿಯೋಕೆ, ಬಾಬಾ ನಾರಡಿ, ಬ್ರದರ್ ಫ್ರಮ್ ಅನದರ್ ಮದರ್, ಎಲ್ಲ ಸಾಂಗ್ಸು ಡ್ಯಾನ್ಸು ಶೂಟಿಂಗ್ ಆ ಥರನೇ ಮಾಡ್ತಿದ್ವಿ.
ಹ್ಞೂ ಹಾಂ
ಇದ್ರಲ್ಲಿ ಆ ಥರ ಜಾಗ ಇಲ್ಲ.
ಹ್ಞೂ
ಇದ್ರಲ್ಲಿ ಎರಡೇ ಸಾಂಗ್ ಆ ಥರದ್ದು, ಇನ್ನು ಮಿಕ್ಕಿದೆಲ್ಲ ಕತೆ ಒಳಗಡೆ ಟ್ರಾವೆಲ್ ಆಗುತ್ತೆ ಸಾಂಗ್ಸ್.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಹಾಡುಗಳಿದೆ ಸಿನಿಮಾಗಳಲ್ಲಿ, ಬಟ್ ಎಲ್ಲಾನು ಕತೆ ಒಳಗಡೆ ಬರ್ತಾ ಹೋಗುತ್ತೆ.
Okay okay.
So 2 song ಅಂತ ಬಂದಾಗ ಅದೆರಡು ಪ್ಲೇಸ್ಮೆಂಟು, ಅದಕ್ಕೆ ಏನು ಕೇಳ್ತಾ ಇದೆ ಅದನ್ನೇ ಮಾಡಿರೋದು ನಾವು.
ರೈತರ ಬಗ್ಗೆ ಇರೋ ಸಿನಿಮಾ, ರೈತರ ಬಗ್ಗೆ ಏನಾದ್ರು ಸಾಂಗಿಂಗ್ ಆ ಥರದ್ದು ಇದೆಯಾ ಸರ್ ಸಿನಿಮಾದಲ್ಲಿ?
ಇದೆ, ಅದನ್ನೇ ಇವಾಗ ನಾವು ಶನಿವಾರ ಮಂಡ್ಯದಲ್ಲಿ ಸಾಂಗ್ ರಿಲೀಸ್ ಮಾಡ್ತಿದ್ವಲ್ಲ, ಅದು ಅದ್ರ ಬೇಸ್ಡೇ ಸಾಂಗು, ಸಿನಿಮಾದಲ್ಲಿ ಕೂಡ ಅದಿದೆ.
ರೈತರ ದಿನಾಚರಣೆ ದಿನ.
ಅದು ನಮ್ಮ ಅದೃಷ್ಟ, ನಮ್ಮ ಸಿನಿಮಾದ ಕೋಇನ್ಸಿಡೆನ್ಸ್ ಏನು ಅಂತಂದರೆ, ನಾವು 23ನೇ ತಾರೀಕು ರಿಲೀಸ್ ಮಾಡಬೇಕು ಅಂತಂದರೆ ಅವತ್ತು ನ್ಯಾಷನಲ್ ಫಾರ್ಮರ್ಸ್ ಡೇ, ರೈತರ ದಿನಾಚರಣೆ ಅವತ್ತು. ಸೊ ನಮಗೂ ಓಕೆ, ಒಳ್ಳೆ ದಿನ, ಒಳ್ಳೆ ಸಿಗ್ತದೆ, ಆ ಸಾಂಗಲ್ಲಿ ರಿಲೀಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಂಡ್ಯದಲ್ಲಿ 23ಕ್ಕೆ ಮಾಡ್ತಾ ಇದ್ವಿ.
ಈಗ ಸಿನಿಮಾದ ಕೆಲಸ ಏನಾದರೂ ಬ್ಯಾಲೆನ್ಸ್ ಇದೆಯಾ ಅಥವಾ ಆಲ್ಮೋಸ್ಟ್ ಎಲ್ಲದೂ ಕಂಪ್ಲೀಟ್ ಆಗಿದೆ ಅಥವಾ ಏನು ವರ್ಕ್ ಉಳಿದಿದೆ ಇನ್ನೊಂದು ವಾರ 2 ವಾರ ಪ್ರಮೋಷನ್ಸ್ ಅಷ್ಟೇನಾ?
ಪ್ರಮೋಷನ್ಸ್ ಅಷ್ಟೇ, ಫೈನಲ್ ಫಿಲ್ಮ್ ಅಪ್ಲೋಡ್ ಮಾಡಿದ್ದೀವಿ.
ಹ್ಞೂ
ಆ ಸಣ್ಣ ಪುಟ್ಟ ಚೆಕಿಂಗ್ಸು ಆ ಥರದ ಅದು ಇದು ಮಾಡ್ತಿರ್ತೀವಿ ಅನ್ನೋದು ಬಿಟ್ಟರೆ ಇನ್ನೇನು ಅಂತ ಮೇಜರ್ ಟೆನ್ಷನ್ ಕೆಲಸದೇನಿರಲ್ಲ
ಹ್ಞೂ ಹ್ಞೂ ಡೈಲಾಗ್ಸು ಸರ್ ಮಾತಾಡಿರೋ ಶೈಲಿ ತುಂಬ ಹಳ್ಳಿಯವ್ರ ಥರ ಇದೆ. ಪ್ರತಿಯೊಂದು ಪದನೂ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಹುಡುಗ ಮಾತಾಡಿರೋ ಥರನೇ ಇದೆ. ಆ ಭಾಷೆ ಬಳಕೆಯ ಬಗ್ಗೆ ಅದನ್ನು ತುಂಬ ಆ್ಯಪ್ಟಾಗಿ ಮಾತಾಡಿದ್ದಾರೆ ಅವರು.
ಸರ್. ಇದ್ರಲ್ಲಿ ಏನು ಅಂತಂದರೆ, ಒಂದು ಮಾಸ್ತಿ ಅವ್ರ ಡೈಲಾಗ್ಸ್ ಬರ್ದಿದ್ದು ಇಡೀ ಸಿನಿಮಾಗೆ ಫಸ್ಟ್ ಟೈಮ್ ಅವ್ರು darshan ಸರಿಗೆ ಬರೀತಾ ಇದ್ರು.
ಹ್ಞೂ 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 ಹ್ಞೂ
ನಾವು ಕತೆ ಡಿಸ್ಕಷನ್ ಮಾಡ್ಬೇಕಾರಿಂದನೂ ಮಾಸ್ತಿ ಜೊತೆ ಕೂರಿಸ್ಕೊಂಡು ನಾನು ಜಡೇಶ್ ಎಲ್ಲ ತುಂಬ ಫೀಡ್ ಮಾಡಿ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಹೇಳಿ ಬರ್ಸ್ಕೊಂಡಂಥ ಡೈಲಾಗ್ಸ್.
ಹ್ಞೂ ಹ್ಞೂ
ಆದರೆ ನೀವು ಹೇಳಿದ್ರಲ್ಲ, ಪ್ರತಿಯೊಂದು ಪದನೂ ಪ್ರತಿಯೊಂದು ಇದನ್ನು ನಮಗೆ ಹಳ್ಳಿ ಅನ್ನಿಸ್ಬೇಕು. ಅದು ನಾವು ಸಿನಿಮಾ ಮೈಸೂರು ಪ್ರಾಂತ್ಯ ಸೈಡ್ ಮಾಡ್ತಿದ್ವಿ, ಆ ಹಳ್ಳಿ ಭಾಷೆ ಬೇರೆ, ಮೈಸೂರು ಮಂಡ್ಯ ಇದೆಲ್ಲ ಹಳೆ ಮೈಸೂರು ಮಂಡ್ಯ ಎಲ್ಲ ಆ ಭಾಷೆನೇ ಬೇರೆ, ತೀರಾ ಉತ್ತರ ಕರ್ನಾಟಕಕ್ಕೆ ಹೋದರೆ ಅದರ ಹಳೆ ಭಾಷೆನೇ ಬೇರೆ.
ಹ್ಞೂ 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 ಹ್ಞೂ
ಸೊ ಇದೇ ಆಗಬೇಕು ಅಂದ ತಕ್ಷಣ ನಾವೇನು ಮಾಡಿದ್ವಿ, ಇಡೀ ಡೈಲಾಗ್ಸ್ನ BA Madhu sir ಅಂತ ಡೈಲಾಗ್ ರೈಟರ್ ಇದ್ದಾರೆ, ನೀವು ನೋಡಿರ್ಬೋದು.
ಓಕೆ.
ತುಂಬ ಹಿಂದೆ ಅಂದರೆ ನಮ್ಮದು 90s ಫಿಲಮ್ಸಲ್ಲೆಲ್ಲನೂ he was one of the most prominent dialogue writers. ನೀವು ಯಾವುದೇ ಈಗ ತವರಿಗೆ ಬತ್ತಂಗಿ ಇರ್ಬೋದು, ಅಥವಾ ಕರ್ಪೂರದ ಗೊಂಬೆ ಥರ ಪಿಕ್ಚರ್ ಇರ್ಬೋದು, ಯಾರು MD Sridhar sir ಮಾಡಿದ ಪಿಕ್ಚರ್ಗಳು, ಎಸ್ ನಾರಾಯಣ್ ಸರ್ದು ಅಥವಾ ಎಸ್ ಮಹೇಂದರ್ ಸರ್ದು, ಇವ್ರದ್ದೆಲ್ಲ ಬ್ಲಾಕ್ ಬಸ್ಟರ್ ಪಿಕ್ಚರ್ಗಳಿಗೆ ಅವರೇ ಡೈಲಾಗ್ಸ್ ಬರ್ತದೆ.
ಹ್ಞೂ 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 ಹ್ಞೂ
ಎಲ್ಲ ಹಳ್ಳಿ ಬ್ಯಾಕ್ಡ್ರಾಪ್ ಇದ್ದಂಥ ಡೈಲಾಗ್ಸ್ಗಳು.
ಓಕೆ ಓಕೆ.
ಅವರಿಗೆ ಇಡೀ ಸ್ಕ್ರಿಪ್ಟ್ನ ಕೊಟ್ವಿ.
ಹ್ಞೂ ಹ್ಞೂ ಹ್ಞೂ
ಸರ್, ಬರೇ ಭಾಷೆ ಮಾತ್ರ ಕರೆಕ್ಟ್ ಮಾಡಿಕೊಡಿ ನಮಗೆ, ಇದು ಹಳ್ಳಿತನ ನಾವು ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀವಿ, ನೀವೊಂದ್ಸತಿ ಇದನ್ನ ಮೇಲ್ವಿಚಾರಣೆ ಮಾಡಿಕೊಡಿ ಅಂತಂದಾಗ ಇದಕ್ಕೆ ಪ್ರೀತಿಯಿಂದ BA Madhu sir ಅವರೊಂದು ನೀಟಾಗಿ ಅದನ್ನು ಕರೆಕ್ಷನ್ ಮಾಡಿ ಪದಗಳನ್ನೆಲ್ಲ ಏನಾದ್ರು ಚೇಂಜಸ್ ಏನಾದ್ರು ಬೇಕು ಅಂದರೆ ಅವರು ಮಾಡಿಕೊಟ್ರು.
ಓಕೆ. ಹ್ಞೂ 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 ಓಕೆ.
ಅದನ್ನೇ ನಾವು ಫೈನಲ್ ಶೂಟ್ ಮಾಡಿದ್ದು. ಸೊ ಇಷ್ಟು ಪ್ರಿಪ್ರೇಷನ್ ನಡೀತಿದೆ ಹಿಂದ್ಗಡೆ ನಮ್ಮದು.
ಆಫ್ಟರ್ ಟ್ರೈಲರ್ ರಿಲೀಸು ಹೆಂಗಿತ್ತು ಸರ್ ರಿಯಾಕ್ಷನ್ಸ್ ಎಲ್ಲ? ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಹೋಯ್ತು, ತುಂಬ ಕಮೆಂಟ್ಸ್ ಬರ್ತಾ ಇದೆ, ಹೆಂಗಿತ್ತು ರಿಯಾಕ್ಷನ್ ನಿಮಗೆ?
ಸರ್, ತುಂಬ ಅದ್ಭುತವಾಗಿದೆ, ತುಂಬ ಪಾಸಿಟಿವ್ ಆಗಿದೆ.
ಹ್ಞೂ ಹ್ಞೂ
ಇದೇನು ನಮಗೆ ಏನು ಅಂತಂದರೆ ಮತ್ತೆ ಒಂದು ಎನರ್ಜಿ ಸಿಗುತ್ತೆ. ಹೌದು, ನಾವು ಹೋಗ್ತಾ ಇರೋ ರೂಟ್ ಕರೆಕ್ಟ್ ಆಗಿದೆ, ನಾವು ಹೇಳ್ತಾ ಇರೋ ವಿಷಯ ಅವ್ರಿಗೆ ತಲುಪ್ತಾ ಇದೆ ಅನ್ನೋದೇನೆ ಎಲ್ಲರೂ ಹೇಳ್ತಾ ಇರೋದು. ಅದೇ ನೀವು ಹೇಳ್ದಂಗೆ ನೀವು ಫಸ್ಟ್ ಕ್ವಶನ್ನೇ ಸರ್ ಪರ್ಫಾರ್ಮೆನ್ಸ್ ಅದ್ರ ಬಗ್ಗೆ ಮಾತಾಡ್ತೀರಾ, ಅದು ಟ್ರೈಲರ್ನಲ್ಲೇ ಗೊತ್ತಾಗ್ತಾ ಇದೆ.
ಹೌದು.
ಅಂದ್ರೆ ಟ್ರೈಲರ್ ಏನು, ನಿಮ್ಮ ಸಿನಿಮಾನೇ ಟ್ರೈಲರಲ್ಲಿ ತೋರಿಸೋದು.
ಹ್ಞೂ ಹ್ಞೂ
ಸೊ ಟ್ರೈಲರ್ನಲ್ಲೇ ಅದೇ ವಿಷಯ ಗೊತ್ತಾಗ್ತಿದೆ ಅಂದರೆ ಕರೆಕ್ಟ್, ನಾವು ಕರೆಕ್ಟ್ ರೂಟಲ್ಲಿ ಇದ್ದೀವಿ ಅನ್ನೋದು ನಮಗೆ ಕ್ಲೀನಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಅದು ಅದ್ಭುತವಾದ ರೆಸ್ಪಾನ್ಸು. ನನಗೆ ಯಾರು ಮೆಸೇಜ್ ಮಾಡದೇ ಇರೋ, ಎಷ್ಟೋ ವರ್ಷಗಳಿಂದ ಮೆಸೇಜ್ ಮಾಡಿಲ್ದಿರೋರು ಮೆಸೇಜ್ ಮಾಡ್ತಾರೆ. ನನ್ನ ಸಿನಿಮಾ ಫ್ರೆಂಡ್ಸ್ಗಳಾಗಿರ್ಬೋದು, ಅಥವಾ ನಾನೆಲ್ಲರೂ ಮೀಟ್ ಮಾಡ್ತೀನಿ ಅಂತಂದಾಗ ಅಲ್ಲೇ ಜನರಲ್ ಆಡಿಯನ್ಸ್ ಇರ್ಬೋದು. ಸೊ ಎಲ್ಲ ಕಡೆ ನಾನು ಅಗೇನ್ ನೀವೆಲ್ಲರೂ ಡಿಜಿಟಲ್ ಮೀಡಿಯಾದವ್ರು ಇರ್ಬೋದು, ಎಲ್ಲರೂ ಕೂಡ ಅಷ್ಟು ಅದ್ಭುತವಾಗಿ ಅದನ್ನು ರಿಸೀವ್ ಮಾಡಿದ್ದಕ್ಕೆ we are very happy for that.
ಹ್ಞೂ ಹ್ಞೂ Malashri ಮಗಳನ್ನ ಲಾಂಚ್ ಮಾಡುವಂಥ ದೊಡ್ಡ ಜವಾಬ್ದಾರಿ. ಇಬ್ಬರ ಜೋಡಿ ಹೆಂಗ್ ಬಂದಿದೆ? ನಮಗೆ ಫ್ರೆಶ್ ಪೇರ್ ಅಂತ ಅನ್ಸುತ್ತೆ ನೋಡಿದಾಗಲೇ, ರೆಗ್ಯುಲರ್ ಪೇರ್ ಅಂತ ಅನಿಸ್ತಾ ಇಲ್ಲ, ಇದು ಒಂದು ಹೊಸ ಜೋಡಿ ಥರ ಅನಿಸ್ತಾ ಇದೆ.
ಹೌದು, ನಿಮಗೆ ಇವಾಗ ನೋಡಿ ಪಸಂದಾಗೋನೆ ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಅವರಿಬ್ಬರು ಪೇರಿಂಗ್ ಇದೆ ಅಂತ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ
ಅಂದರೆ ಆ ಪಾತ್ರನೇ ಹಂಗಿದೆ ಆ ಹುಡುಗಿದು. ನೀವು ಸಿನಿಮಾ ನೋಡ್ತಾ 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 ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇದು ಪರ್ಫೆಕ್ಟ್ ಕ್ಯಾಸ್ಟಿಂಗ್ ಇದು ಅಂತ ಅನ್ಸೋದು.
ಓಕೆ.
ಯಾಕಂದ್ರೆ ಇವತ್ತಿನವರೆಗೂ ನಾನು ಈ ಸಿನಿಮಾನ ನಮ್ಮ ಸರ್ಕಲ್ಗಳಲ್ಲಿ, ಟೆಕ್ನಿಷಿಯನ್ಸ್ಗಳಲ್ಲಿ, ಇವಾಗ ನಾನು ಹೈದರಾಬಾದಲ್ಲಿ ಇದ್ರ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮಾಡ್ತಾ ಇದ್ದೀನಿ ಅಂದರೆ ಅಲ್ಲಿ ಟೆಕ್ನಿಷಿಯನ್ಸ್ ನೋಡ್ತಿದ್ದಾರೆ, ಎಲ್ಲೋ DTS ಅವ್ರು ನೋಡ್ತಿದ್ದಾರೆ, ಎಲ್ಲ ನೋಡ್ತಿದ್ದಾರೆ ಗೊತ್ತಾ.
ಹ್ಞೂ
ಎಲ್ಲರೂ ಹೇಳೋದು ಏನು ಅಂದರೆ ಪರ್ಫೆಕ್ಟ್ ಕ್ಯಾಸ್ಟಿಂಗ್ ಆಗಿರುವಂಥ ಒಂದು ಸಿನಿಮಾ. ಅರ್ಧ ಪಾತ್ರವರ್ಗ ಕರೆಕ್ಟಾಗಿತ್ತು ಅಂದರೆ ಸಿನಿಮಾ ಅರ್ಧ ಗೆದ್ಬಿಡುತ್ತಲ್ಲಿ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಟ್ರೈಲರಲ್ಲಿ ಕೂಡ ಹೀರೋಯಿಂದು ಸ್ವಲ್ಪ ಅಲ್ಲಿ ಬರುತ್ತೆ, ಬಟ್ ಇಡೀ ಸಿನಿಮಾ ತುಂಬ ಅದ್ಭುತವಾಗಿ ಮಾಡಿದೆ ಆ ಹುಡುಗಿ. ಆ್ಯಂಡ್ ವೆರಿ ವೆರಿ ಆ್ಯಪ್ಟ್ ಅನ್ಸುತ್ತೆ ಆ ಪಾತ್ರಕ್ಕೆ ಆರಾಧನೆ.
ನಿಮ್ಮ ಸಿನಿಮಾ ಅಂತಂದರೆ ಒಂದು ಪ್ರಮುಖವಾಗಿ ಒಂದು ಪೋಷಕ ಪಾತ್ರ ತುಂಬ ಹೈಲೈಟ್ ಆಗ್ಬಿಡುತ್ತೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಯಾವ ಪಾತ್ರ ಆ ಥರದ್ದೊಂದು ಪ್ರಾಮಿನೆನ್ಸನ್ನು ಕಥೆಯಲ್ಲಿ ಇದೆ ಸರ್?
ಸರ್, ಈ ಸತಿ ಎಲ್ಲರೂ ಸ್ಟ್ರಾಂಗ್ ಇದ್ದಾರೆ ಸರ್.
ಹ್ಞೂ
ಅಂದರೆ ಕುಮಾರ್ ಗೋವಿಂದ್ ಸರ್ ಇರ್ಬೋದು, ಅವರೊಂದು ಸರ್ಪ್ರೈಸ್ ಪ್ಯಾಕೇಜ್ ಇದ್ದಾರೆ.
ಹ್ಞೂ ಹ್ಞೂ
ಶ್ರುತಿ ಮೇಡಮ್ ಇರ್ಬೋದು, ಬಿರಾದರ್ ಸರ್ ಇರ್ಬೋದು, ರೋಹಿತ್ ಪುಟ್ಟರಾಜು ಅಂತ ಕ್ಯಾರೆಕ್ಟರ್ ಮಾಡಿದಂತ ರೋಹಿತ್, ಇವರೆಲ್ಲ ಕಾಟೇರನ್ನ ಸರೌಂಡಿಂಗ್ ಅವ್ನ ಸುತ್ತಾನೆ ಸುತ್ತಾ ಇರೋವಂಥವ್ರು.
ಹ್ಞೂ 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 ಹ್ಞೂ
ನಿಮಗೆ ವಾವ್ ಅನ್ಸೋ ಥರದ್ದು ಪರ್ಫಾರ್ಮೆನ್ಸ್ಗಳು ಓಪನ್ ಆಗುತ್ತೆ ಸರ್. ಆ ಥರದ್ದು ಸೀನ್ಗಳಿರ್ಬೋದು. ಇನ್ನೊಂದು ನನ್ನ ಫೇವ್ರೇಟ್ ಇದರಲ್ಲಿ ಅವಿನಾಶ್ ಸರ್ ಕೂಡ.
ಅನ್ಎಕ್ಸ್ಪೆಕ್ಟೆಡ್ ಕ್ಯಾರೆಕ್ಟರು, ಅನ್ಎಕ್ಸ್ಪೆಕ್ಟೆಡ್ ಪರ್ಫಾರ್ಮೆನ್ಸ್ಗಳು, ಆ ಥರ ತುಂಬ ಸರ್ಪ್ರೈಸಸ್ಸು ಈ ಸಿನಿಮಾದಲ್ಲಿದೆ. ಯಾಕಂದರೆ ನನಗೆ ಹಿಂದೆ ಮಾಡಿದಾಗ ಒಂದು 2-3 ಪೋಷಕ ಪಾತ್ರಗಳು ಮಾಡಿದಾಗ ಬರೆದಾಗ ಅದಕ್ಕೆ ಸಿಕ್ಕಂಥ ರೆಸ್ಪಾನ್ಸ್, ಯಾಕಂದರೆ ಕಾಶಿನಾಥ್ ಸರ್ ನಾವು ಚೌಕ ಮಾಡಿದಾಗ ಅವ್ರಿಗೆ ಸಿಕ್ಕಂಥ ರೆಸ್ಪಾನ್ಸ್ ಇರ್ಬೋದು, ಅಥವಾ ನಾನು ರಾಬರ್ಟ್ ಮಾಡಿದಾಗ ಶಿವು KR ಪೇಟೆ ಟ್ರ್ಯಾಕ್ ಇರ್ಬೋದು, ಇವೆಲ್ಲ ನಾನು ನೋಡಿದಾಗ ಹೌದು ಜನ ಹೀರೋನ ಎಷ್ಟು ಸೆಲೆಬ್ರೇಟ್ ಮಾಡ್ತಾರೆ, ಸರೌಂಡಿಂಗ್ ಇರೋ ಕ್ಯಾರೆಕ್ಟರ್ಸ್ನು ಅಷ್ಟು ಇಷ್ಟಪಡಬೇಕು ಅನ್ನೋ ಪಾಯಿಂಟ್ ಆಫ್ ವ್ಯೂಲನ್ನೇ.
ಹೌದು ಹೌದು. ಹ್ಮ್ ಹ್ಮ್ ಹೌದು. ಅವು ಇಷ್ಟ ಆದ್ರೇ ತುಂಬ ಮಜಾ ಕೊಡುತ್ತೆ, ಫುಲ್ಫಿಲ್ ಅಂತ ಅನ್ಸುತ್ತೆ.
ಹೌದು, ಸೊ ಆ ನಿಟ್ಟಿನಲ್ಲೇ ಮಾಡಿದ್ದೀವಿ ಸರ್.
ಟ್ರೈಲರಲ್ಲಿ ಒಂದು ತುಂಬ ದೊಡ್ಡ ಸರ್ಪ್ರೈಸ್ ಕೊಟ್ರಿ ಎಂಡಿಂಗಲ್ಲಿ, ಆ ಅರ್ಜುನ್ ರೋಲು, ಏನು ಹೇಳ್ಬೋದು ಅದ್ರ ಬಗ್ಗೆ ಅಂತ?
ಏನು ಹೇಳೋದು ಅಂತಂದರೆ ಅದೇ ಇವಾಗ ಅಲ್ಲಿ ಏನು ತೋರಿಸಿದೀವಿ ಅದು ಒಂದು ತುಂಬ ಪ್ರಮುಖವಾದಂಥ ಘಟ್ಟ ಸಿನಿಮಾದಲ್ಲಿ, ಅಥವಾ ಆ ಲುಕ್ ಕೂಡ ತುಂಬ ಪ್ರಮುಖವಾದಂಥ ಲುಕ್ ಅದು.
ಹ್ಮ್
ಸುಮ್ಮನೆ ಯಾವುದೋ ಒಂದು ಶಾರ್ಟ್ಗೋ ಅಥವಾ ಇನ್ನೊಂದೇನೋ ಬರೋ ಥರದ್ದಲ್ಲ ಅದು, ಅಥವಾ ತುಂಬ ಪ್ರಾಮಿನೆಂಟ್ ಆಗಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು.
ಹ್ಮ್ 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 ಓಕೆ ಓಕೆ.
ಆ್ಯಂಡ್ ಜನಕ್ಕೆ ಅದು ಒನ್ ಶಾಟ್ ಏನು ಸರ್ಪ್ರೈಸ್ ಮಾಡಿದೆ, ವಾವ್ ಕೊಟ್ಟಿದೆ, ಅದು ಎಲ್ಲಿ ಬರುತ್ತೆ ಅದಷ್ಟೂ ಸೇಮ್ ಫೀಲಿಂಗೇ ಕೊಡುತ್ತೆ.
ಹ್ಮ್ ಹ್ಮ್ ಆ ಲುಕ್ ನೋಡಿದಾಗ ಸೆಟ್ಟಲ್ಲೆಲ್ಲ ಹೆಂಗಿತ್ತು ರಿಯಾಕ್ಷನ್ನು ಅಂತ?
ಅದು ಆ ಗೆಟಪ್ ಹಾಕೊಂಡಾಗೆಲ್ಲನೂ ಫಸ್ಟ್ ಏನು ಅಂದ್ರೆ ಯಾರು ಕಣ್ಣಿಡ್ತಾನೆ ಇರಲಿಲ್ಲ darshan ಸರ್ ಅದು ಅಂತ ಅಂದ್ಬಿಟ್ಟು ಅಂತ.
ಈ ಟ್ರೈಲರ್ ಬಂದಾಗಲೂ ಅಷ್ಟೇ ಸರ್, ಕೆಲವೊಬ್ರಿಗೆ ಗೊತ್ತಾಗಿಲ್ಲ ಅದು.
ಹೌದು, ಸೊ ಗೊತ್ತೇ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜು, ಆ ಟೋಟಲ್ ಟ್ರಾನ್ಸ್ಫಾರ್ಮೇಷನ್ನು ಎಲ್ಲ ಹಂಗಾಗೋಗಿತ್ತದು.
ಹ್ಮ್ ಹ್ಮ್
ಸೊ ಯಾರೇ ಬಂದು ಆರ್ಟಿಸ್ಟ್ಗಳಿಗೆ, ಯಾರು ಅವಿನಾಶ್ ಸರ್ ಬರ್ತಾರೆ, darshan ಸರ್ ಇಲ್ಲಿ ಪಕ್ಕದಲ್ಲೇ ಕೂತಿರ್ತಾರೆ, ಬಂದು ಇಲ್ಲಿ darshan ಸರ್ ಬರ್ಲಿಲ್ವಾ ಅಂತ, ಇಲ್ಲಿದಾರಲ್ಲ ಸರ್ ಅಂದ್ರೆ ಸಾರ್ ಅಂತ ಅಲ್ಲಿ ಸರ್ಪ್ರೈಸ್ ತಗೊಳ್ಳೋರು.
ಹ್ಮ್
ಏನು ಸರ್ ಕಂಡುಹಿಡಿಯೋಕೆ ಆಗ್ತಾ ಇಲ್ಲ ಹಂಗೆ ಅಂತಂದ್ರೆ ಅಷ್ಟು ನ್ಯಾಚುರಲ್ ಆಗು ಕಾಣಿಸೋದು, ಆಮೇಲೆ ಅಷ್ಟು ಡಿಫ್ರೆಂಟಾಗಿ ಕೂಡ ಕಾಣಿಸೋದು.
ಹ್ಮ್ ಹ್ಮ್
ಸೊ ಯಾರು ಫಸ್ಟ್ ಟೈಮ್ ನೋಡಿದ್ರು ಎಲ್ಲರೂ ಸರ್ಪ್ರೈಸ್ ಆಗೋರು. ಬಟ್ ತುಂಬ ಪಾಸಿಟಿವ್ ರೆಸ್ಪಾನ್ಸು ಆ್ಯಂಡ್ ಅದು ಆ ಲುಕ್ಕೇ ತುಂಬ ನಮಗೆ ಸಿನಿಮಾಗೆ ಒಂದು ಮೈಲೇಜ್ ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್. ಕಾಟೇರ.